ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ರೆ Malla SR Vox YouTube channel. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ಲೈಕನ್ನ ಪ್ರೆಸ್ ಮಾಡಿ ಅಂತ ಹೇಳ್ತಾ, ಏನಪ್ಪ ವಿಷಯ ಅಂತಂದರೆ ಬಿಗ್ ಬಾಸ್ನ ಇವತ್ತಿನ ಎಪಿಸೋಡ್ನ ಎರಡನೇ ಪ್ರೋಮೋ ರಿಲೀಸ್ ಮಾಡಿದರೆ. ಸೊ ಈ ಒಂದು ಪ್ರೋಮೋದಲ್ಲಿ ಈ ವಾರದ ಟಾಸ್ಕ್ಗೋಸ್ಕರ ಒಂದು ಟೀಮ್ನ ರೆಡಿ ಮಾಡುವಂಥ ಒಂದು ಪ್ರಕ್ರಿಯೆ ನಡೀತದೆ. ಅದರಲ್ಲಿ ಮುಖ್ಯವಾಗಿ ಇಬ್ಬರು ಕ್ಯಾಪ್ಟನ್ಗಳಾಗಿ ಆಯ್ಕೆಯಾಗಿದ್ದಾರೆ. ಒಂದು ತನಿಷಾ ಅವರು ಮತ್ತು ಸಂಗೀತ ಅವರು. ಸೊ ಈ ಇಬ್ಬರು ಕ್ಯಾಪ್ಟನ್ಗಳು ಮನೆಯ ಮಂದಿಗೆ ಬಿಡ್ಡಿಂಗ್ ರೂಪದಲ್ಲಿ ಒಂದು ಟೀಮ್ನ ಆಯ್ಕೆ ಮಾಡ್ಕೋಬೇಕಾಗತ್ತೆ. ನಿಮ್ಗೆ ಗೊತ್ತಿರೋ ಹಾಗೆ IPL ಯಾವ ರೀತಿಯಲ್ಲಿ ಬಿಡ್ಡಿಂಗ್ ನಡೆಯುತ್ತೆ, ಸೊ ಅದು ಕೂಡ ಇವತ್ತೇ ಆಕ್ಷನ್ ನಡೀತೈತೆ. ಸೊ ಅದೇ ರೀತಿಯಲ್ಲಿ ಇಲ್ಲೂ ಕೂಡ ಒಂದು ಆಕ್ಷನ್ ನಡೆಯಲ್ಲ, ಬಟ್ ಆದರೆ ಇವರೇ ಹೋಗಿ ಅಪ್ರೋಚ್ ಮಾಡಬೇಕಾಗುತ್ತೆ ಪ್ಲೇಯರ್ಗಳಿಗೆ, ಅಂದರೆ ತಂಡನ ರಚನೆ ಮಾಡೋಕ್ಕೋಸ್ಕರ. ಸೊ ಇವ್ರ ಹತ್ರ ಕೆಲವೊಂದು ದುಡ್ಡನ್ನು ಕೊಟ್ಟಿರ್ತಾರೆ. ಸೊ ಆ ಒಂದು ದುಡ್ಡಿನ ಇದ್ರ ಮೇಲೆ ಅವರನ್ನು ಖರೀದಿ ಮಾಡಬೇಕಾಗುತ್ತೆ. ಸೊ ಇಲ್ಲಿ ತನಿಷ್ ಅವರು ಖರೀದಿ ಮಾಡಿರುವಂಥದ್ದು ಯಾರ್ಯಾರು ಅಂತಂದರೆ ವಿನಯ್, ಕಾರ್ತಿಕ್ ಮತ್ತು ವರ್ತೂರ್ ಸಂತೋಷ್ ಅವರು, ತುಕಾಲಿ ಸಂತೋಷ್ ಅವರು, ಜೊತೆಗೆ ಸಿರಿ ಅವ್ರನ್ನ ಕೂಡ ತನಿಷ್ ಅವರು ಸೆಲೆಕ್ಟ್ ಮಾಡಿದ್ದಾರೆ. ಸಂಗೀತ ಅವರು ಇನ್ನು ಮಿಕ್ಕಿರುವಂಥ ಪ್ಲೇಯರ್ಗಳನ್ನ ಸೆಲೆಕ್ಟ್ ಮಾಡಿದ್ದಾರೆ. ಸೊ ಈ ಟೀಮ್ನ ಮೇಲ್ನೋಟಕ್ಕೆ ನೋಡ್ತಾ ಇದ್ದರೆ ಸಂಗೀತ ಟೀಮ್ಗಿಂತ ತನಿಷ್ ಅವ್ರ ಟೀಮು ತುಂಬ ಫಿಸಿಕಲ್ ಆಗಿ ಸ್ಟ್ರಾಂಗ್ ಇದೆ ಅಂತ ನನಗೆ ಅನ್ನಿಸ್ತಾ ಇದೆ. ಯಾಕಂತಂದರೆ ವಿನಯ್, ಕಾರ್ತಿಕ್ ತುಂಬ ಸ್ಟ್ರಾಂಗ್ ಇದ್ದಾರೆ, ಜೊತೆಗೆ ವರ್ತೂರ್ ಸಂತೋಷ್, ತುಕಾಲಿ ಸಂತೋಷ್ ಅವರು, ಸೊ ಇಬ್ಬರು ಕೂಡ ಸ್ಟ್ರಾಂಗ್ ಅಂತ ಅನ್ಸುತ್ತೆ ಫಿಸಿಕಲ್ ಆಗಿ ನೋಡೋದಾದ್ರೆ. ಇನ್ನು ಸಂಗೀತ ಅವ್ರ ಟೀಮ್ಗೆ ಮಿಕ್ಕಿದವರು ಕೆಲವರು ಸೇರ್ಕೊಂಡಿದ್ದಾರೆ ಅಂತ ಹೇಳ್ಬೋದು. ಬಟ್ ಇಲ್ಲಿ ನನಗೆಲ್ಲೋ ಟೀಮು ಸ್ವಲ್ಪ ಬ್ಯಾಲೆನ್ಸ್ ಆಗಿ ಇಲ್ಲ ಅಂತ ನನಗೆ ಅನಿಸ್ತಾ ಇದೆ. ಯಾಕಂತಂದರೆ ತನಿಷ್ ಅವ್ರ ಟೀಮ್ಗೆ ಎಲ್ಲ ಒಂದು ಸ್ಟ್ರಾಂಗ್ ಪ್ಲೇಯರ್ಗಳೇ ಕಾಣಿಸ್ಕೊಂಡಿದ್ದಾರೆ ಫಿಸಿಕಲ್ ಆಗಿ. ಸೊ ಇನ್ನು ಮೈಕಲ್ ಅವರು ಮತ್ತು ಪ್ರತಾಪು ಮತ್ತು ಅವಿನಾಶ್ ಅವರು ಆ ಒಂದು ಸಂಗೀತ ಅವ್ರ ಟೀಮಲ್ಲಿದ್ದಾರೆ, ನಮ್ರತ ಕೂಡ ಅವ್ರ ಟೀಮಲ್ಲಿ ಇರ್ತಾರೆ ಅಂತ ಅಂದ್ಕೊತೀನಿ. ಸೊ ಎಲ್ಲೋ ಸ್ವಲ್ಪ ಇಂಬ್ಯಾಲೆನ್ಸ್ ಅಂತ ನನಗೆ ಅನ್ನಿಸ್ತಾ ಇದೆ. ಸೊ ನೋಡಬೇಕು, ಯಾಕಂತಂದರೆ ಇವಾಗ ವಿನಯ್ ಮತ್ತು ಕಾರ್ತಿಕ್ ಅವರು ಒಂದೇ ಟೀಮಲ್ಲಿದ್ದರೆ ಸ್ವಲ್ಪ ಸ್ಟ್ರಾಂಗ್ ಆಗುತ್ತೆ. ಸೊ ಅಲ್ಲಿ ಬೇರೆ ಟೀಮ್ಗೆ ಹೋಗಿದ್ದಿದ್ರೆ ಸ್ವಲ್ಪ ಬ್ಯಾಲೆನ್ಸ್ ಆಗಿರೋದು ಅಂತ ನನ್ನ ಅನಿಸಿಕೆ. ಒಟ್ಟಿನಲ್ಲಿ ಟೀಮ್ ಅಂತೂ ಎರಡು ಫಾರ್ಮ್ ಆಗ್ತಾಯಿದೆ. ಸೊ ಇಲ್ಲಿ ಬಿಡ್ಡಿಂಗ್ ರೀತಿಯಲ್ಲಿ ಮಾಡಿರೋದು ಗೊತ್ತಿಲ್ಲ ಎಷ್ಟು ಸರಿ ಎಷ್ಟು ತಪ್ಪು ಅಂತ, ಬಟ್ ಒಂದು ರೀತಿಯಲ್ಲಿ ಇಂಟ್ರೆಸ್ಟಿಂಗ್ ಆಗಿರುತ್ತೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಸೊ ಟಾಸ್ಕ್ ಅಂತ ಬಂದಾಗ ಇಲ್ಲಿ ಕೆಲವೊಂದು ಫಿಸಿಕಲ್ ಅಂತ ಗೇಮ್ ಬಂದಾಗ ಒಂದು ಈ ಥರದೊಂದು ಮ್ಯಾಟ್ರ್ ಆಗುತ್ತೆ. ಬಟ್ ಮೈಂಡ್ ಗೇಮು ಆ ಥರದ್ದು ಬಂದಾಗ ಖಂಡಿತವಾಗ್ಲೂ ಎರಡು ಟೀಮು ಸ್ಟ್ರಾಂಗ್ ಅಂತ ಅನಿಸುತ್ತೆ. ಯಾವ ಟೀಮ್ ಚೆನ್ನಾಗಿ ಆಡುತ್ತೆ ಸೊ ಆ ಟೀಮು ವಿನ್ ಆಗುತ್ತೆ ಅಂತ ಹೇಳ್ಬೋದು. ಸೊ ನೋಡೋಣ ಏನಾಗುತ್ತೆ ಅಂತ. ಸೊ ಸದ್ಯಕ್ಕೆ ಈ ವಿಡಿಯೋದಲ್ಲಿ ಇಷ್ಟ, ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ನಮಸ್ಕಾರ.